ನಮಸ್ಕಾರ ಎಲ್ರಿಗೂ. ಬ್ಯಾಡಗಿ ಎಲ್ಲ ಹುಡುಗರು ತಂಡ ಸೇರಿ ಒಂದು ಆಲ್ಬಮ್ ಸಾಂಗ್ ಮಾಡ್ಯಾರ, ಚಿಗುರು ಮೀಸೆ ಅಂತೇಳಿ ಆಲ್ಬಮ್ ಸಾಂಗ. ಇದೇ 5ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ ರಿಲೀಸ್ ಆಗತೈತಿ. ಈ ಒಂದು ಸಾಂಗನ್ನು ಬರೆದು ಹಾಡಿದವರು ಮಾಂತೇಶ್ ಅವರು, ಇದಕ್ಕೆ ಆ್ಯಕ್ಟ್ ಮಾಡಿದವರು ವಿನಯ್ ಅವರು. ಎಲ್ಲ ಟೀಮ್ ಎಲ್ಲ ಭಾಳ ಭಾರಿ ಎಫರ್ಟ್ ಹಾಕೈತಿ, ಭಾಳ ಚಂದ ಬಂದೈತಿ. ನಾವಂತೂ ನೋಡಿದ್ವಿ, ಕ್ವಾಲಿಟಿನೂ ಮಸ್ತ್ ಬಂದೈತಿ. ನೀವು ಕೇಳ್ರಿ, ನೀವು ವಿಡಿಯೋ ನೋಡ್ರಿ, ಚಂದ ಅನಿಸ್ತೈತಿ ನೋಡಿ. ಹೊಸ ಪ್ರತಿಭೆಗಳಿಗೆ ನಿಮ್ಮ ಸಪೋರ್ಟ್ ಇರಲಿ. ಯಾರ್ಯಾರು ಹೊಸ ಪ್ರಯತ್ನ ಮಾಡ್ತಾರೆ, ಹೊಸ ಹೊಸ ಕಲಾವಿದ್ರು ಯಾರ್ಯಾರು ಬರತ್ತಾರ, ಎಲ್ಲರ ಮೇಲೂ ನಿಮ್ಮ ಆಶೀರ್ವಾದ ಇರಲಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಇನ್ನಷ್ಟು ಹೆಚ್ಚಿನ ಇಂತಿಂಥ ಆಲ್ಬಮ್ ಸಾಂಗ್ಗಳು, ಶಾರ್ಟ್ ಮೂವೀಸ್ಗಳು ಇವೆಲ್ಲ ನೀವು ಮಾಡಿರಿ. ಆಲ್ರೆಡಿ ಶಾರ್ಟ್ ಮೂವೀಸನ್ನು ಮಾಡ್ಯಾರ ಅವ್ರು, ಚಲೋ ಚಲೋ ಕಂಟೆಂಟ್ ಇದ್ದಿದ್ದು, ಅದನ್ನು ನೋಡಿರಿ. ಈ ಒಂದು ವಿಡಿಯೋ ಏನೈತಿ, ಈ ಒಂದು ಆಲ್ಬಮ್ ಸಾಂಗ Cinema Campus ಅಂತೇಳಿ ಯೂಟ್ಯೂಬ್ ಚಾನಲ್ ಇದೇ ಶನಿವಾರ 5 ಗಂಟೆಗೆ ಬರ್ತೈತಿ. ತಾವೆಲ್ಲರೂ ನೋಡಿರಿ, ಆಶೀರ್ವಾದ ಮಾಡಿರಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ.
Thanks.
All the best ರೀ, ಆಲ್ the best ರೀ, ಆಲ್ the best. ನಿಮಗೂ ಆಲ್ the best.
Thanks.